ಹರಿ ಓಂ. ಜಪಾಕುಸುಮ ಸಂಕಾಶಂ ಕಾಶಪೇಯಂ ಮಹಾದಿತುಂ ತಮೋರಂ ಸರ್ವಪಾಪಾಗ್ನ ಪ್ರಣತೋಸ್ಮಿ ದಿವಾಕರಂ. ಓಂ ಸೂರ್ಯಾಯ ನಮಃ. ಈಗ ವೃಷಭ ರಾಶಿಯವರಿಗೆ ಪರಮಾತ್ಮನಾಗಿರ್ತಕ್ಕಂಥ ಶನೀಶ್ವರ ಸ್ವಾಮಿ ಕುಂಭರಾಶಿಯಿಂದ ಮೀನರಾಶಿಗೆ ಬರುವಾಗ ಯಾವ ತರವಾದಂಥ ಫಲವನ್ನ ಕೊಡಬಹುದು? ಎಲ್ಲ ರಾಶಿಯವ್ರ ಮೇಲೂ ಆ ಪರಮಾತ್ಮನ ಒಂದು ದೃಷ್ಟಿ, ಸ್ಥಾನ ಎಲ್ಲ ಇರುತ್ತೆ. ಹಾಗೆ ವೃಷಭ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಇಲ್ಲಿ ಕೆಲವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ಹೇಳಿದ್ವಲ್ವಾ ಶನೇಶ್ವರ ಸ್ವಾಮಿ ಅಂದ್ರೆ ನ್ಯಾಯವಾದಿ, ಶಿಕ್ಷೆ ಕೊಡ್ತಾನೆ ಅಂತೇಳಿ. ಇಲ್ಲಿ ಕೆಲವರು ಟೇಕ್ ಫಾರ್ ಗ್ರ್ಯಾಂಟ್ ಅಂತ ಹೇಳಿ ವೃಷಭ ರಾಶಿಯವರಿಗೆ, ತುಲಾ ರಾಶಿಯವರಿಗೆ, ಮಕರ ರಾಶಿಯವರಿಗೆ, ಕುಂಭ ರಾಶಿಯವರಿಗೆ ಶನಿಮಾತ್ಮ ಏನೂ ಮಾಡಲ್ಲ, ಯಾಕಂದ್ರೆ ಅವರು ಸ್ವಂತ ಮನೆ, ಇದು ಮಿತ್ರನ ಮನೆ, ನಕ್ಷತ್ರ ಪುಷ್ಯ ನಕ್ಷತ್ರ, ಅನುರಾಧ ನಕ್ಷತ್ರ, ಉತ್ತರಭಾದ್ರ ನಕ್ಷತ್ರ, ಸ್ವಂತ ನಕ್ಷತ್ರಗಳು, ಹಾಗಾಗಿ ಏನೂ ಮಾಡಲ್ಲ. ಅದೆಲ್ಲ ಸುಳ್ಳು. ಬೇರೆ ದೇವರ ತರ ಅಲ್ಲ ಶನಿಮಾತ್ಮ. ಶನಿಮಾತ್ಮನ ಹತ್ರ ನ್ಯಾಯವಾಗಿದ್ದರೆ ಮಾತ್ರನೇ ನೀವು ಅವನಿಂದ ಫಲವನ್ನ ಅಪೇಕ್ಷೆ ಪಡೋದಕ್ಕೆ ಸಾಧ್ಯ. ನ್ಯಾಯವಾಗಿಲ್ಲ, ಧರ್ಮವಾಗಿಲ್ಲ ಅಂದರೆ ಅವರು ಯಾರೇ ಆದರೂ ಅವನಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯವಿಲ್ಲ. ಪುರಾಣಗಳನ್ನು ಓದಿದೀವಿ, ಇತಿಹಾಸದಲ್ಲಿ ನೋಡಿದೀವಿ, ನಮ್ಮ ಜೀವನದಲ್ಲೂ ಸಾಕಷ್ಟು ಅನುಭವವನ್ನು ಪಂಡ ಪಡೆದಿದ್ದೀವಿ, ಕಾಣ್ತಾ ಇದ್ದೀವಿ. ಪುರಾಣಗಳಲ್ಲಿ ಕೇಳೋದು ಬೇಕಾದ್ರೆ ಪುಸ್ತಕ ಇರ್ಬೋದು, ಪುರಾಣ ಇರ್ಬೋದು, ಕತೆ ಇರ್ಬೋದು. ಈಗಲೂ ನೋಡಿ, ಪ್ರಪಂಚದಲ್ಲಿ ನಿಮ್ಮ ಅಕ್ಕಪಕ್ಕ ಇರೋ ಜನಗಳನ್ನ ನೋಡಿ, ಶನಿಮಾತ್ಮನ ಪೂಜೆ ಮಾಡ್ತಿದ್ದೀವಿ ಅಂತ ತಕ್ಷಣ ಅವ್ರಿಗೇನು ತೆಗೆದು ಮೇಲ್ಗಡೆ ಕೊಡಲ್ಲ. ಅವರು ತಪ್ಪು ಮಾಡಿದ್ರೆ ಅವ್ರಿಗೂ ಶಿಕ್ಷೆನೇ, ನಾನ್ ಮಾಡಿದ್ರು ನನಗೂ ಶಿಕ್ಷೆನೇ, ನೀವು ಮಾಡಿದ್ರು ನಿಮಗೂ ಶಿಕ್ಷೆನೇ. ಇಲ್ಲಿ ಯಾರಿಗೂ ಸ್ಪೆಷಲ್ ಏನೂ ಇಲ್ಲ, ಇದು ನಮ್ಮ ಮನೆ ಅಂತಲ್ಲ ಇಲ್ಲ. ಅದಕ್ಕೆ ಅವ್ರಿಗೆ ಹೇಳೋದು, ಪರಮಾತ್ಮ ಹುಟ್ಟಿದಾಗ್ಲೇ ಏನ್ ಮಾಡ್ದ, ತಂದೆಗೆ, ಅವನ ಸಾರಥಿ ಅರುಣನಿಗೆ, ಆ ಗುರುವಿಗೆ, ಅವನ ಒಡೆಯನಾಗಿರ್ತಕ್ಕಂಥ ಆರಾಧ್ಯ ದೇವನಾಗಿರ್ತಕ್ಕಂಥ ಶಿವನಿಗೆ, ಬ್ರಹ್ಮ ವಿಷ್ಣು ಮಹೇಶ್ವರನಿಗೆ, ರಾಜಾದಿ ರಾಜರುಗಳಿಗೆ, ಮುಕ್ಕೋಟಿ ದೇವತೆಗಳಿಗೂ ಬಿಡ್ಲಿಲ್ಲ ಅನ್ನೋದು ಅದಕ್ಕೇನೆ. ಅರ್ಥವಾಯ್ತಾ? ಒಂದು ಕಟ್ಟದಲ್ಲಿ ಅವನಿಗೆ ಅವನು ಕಷ್ಟ ಕೊಟ್ಕೊಳ್ತಾನೆ ಅಂತ ದೊಡ್ಡ ಮಹಾನುಭಾವ. ಜಡ್ಜ್ಮೆಂಟ್ ನಾನೇ ಕೊಡ್ತೀನಿ ಅಂತೇಳಿ ಅವರು ನಾನು ಮಾಡಿದ್ದೆಲ್ಲ ಸರಿ ಅಂದ್ಕೊಳ್ಳಿಲ್ಲ. ನಲಚಕ್ರವರ್ತಿಯ ವಿಷಯದಲ್ಲಿ ಅವರು ತಪ್ಪು ಮಾಡಿದಕ್ಕೋಸ್ಕರವಾಗಿ ಅವರೇ ಶಿಕ್ಷೆಯನ್ನು ಅನುಭವಿಸಿದ್ದಾರೆ. ಅಂತಹ ಮಹಾನುಭಾವ ನಿಮಗೆ ನ್ಯಾಯವಾದಿ ಅಂತಕ್ಕಂಥವನು ಈ ಇಡೀ ಮುಕ್ಕೋಟಿ ದೇವತೆಗಳಲ್ಲಿ ಯಾರೂ ಇಲ್ಲ. ನೀವು ಬೇಕಾದ್ರೆ ಯಾವ ಕಥೆಯನ್ನ ತೆಗೆದು ನೋಡಿ, ಬ್ರಹ್ಮ ಆಗಿರ್ಬೋದು, ವಿಷ್ಣು ಆಗಿರ್ಬೋದು, ನಾರಾಯಣ ಆಗಿರ್ಬೋದು, ಅವರು ಶೈವ ಭಕ್ತರಾಗಿರ್ಬೋದು, ವೈಷ್ಣವ ಭಕ್ತರಾಗಿರ್ಬೋದು, ಶಾಕ್ತರಾಗಿರ್ಬೋದು, ನನಗೆ ಅದಲ್ಲ.
ಅವರವರು ಅವರವರ ಕಾಲಕ್ಕೆ ತಕ್ಕ ಹಾಗೆ ಕೆಲವು ಗ್ರಾಂಟನ್ನು ತಗೊಂಡಿದ್ದಾರೆ, ಕೆಲವರು ಮಾಫಿ ಮಾಡಿದ್ದಾರೆ. ಇಲ್ಲಿ ಹಾಗಾಗಲ್ಲ, ಯಾರಿಗೇ ಆಗ್ಲಿ ನ್ಯಾಯಬದ್ಧವಾಗಿರ್ಬೇಕೇ ಹೊರತು ಅದು ದೊಡ್ಡೋರು ಚಿಕ್ಕೋರು ಪಾಮರು ಮಕ್ಕಳು ಮರಿ ಅದು ಇದು ಏನೂ ಇಲ್ಲ. ಸೊ ಆ ಥರ ಇರೋದ್ರಿಂದ ನೀವು ವೃಷಭ ರಾಶಿ ತಾನೇ ಅಂದ್ಕೊಳ್ಬೇಡಿ. ಎಲ್ಲರೂ ನಾನು ಹೇಳಿದ್ದು ವೃಷಭ ರಾಶಿ ಅಂತಲ್ಲ, ಈ ಒಂದು ಎಲ್ಲರಲ್ಲಿರ್ತಕ್ಕಂಥ ಒಂದು ಆಲೋಚನೆ ಅದು ಬೇಡ. ಓಕೆ, ಈಗೇನಾಗತ್ತೆ, ಹನ್ನೊಂದರಲ್ಲಿ ಯಾವಾಗಲೂ ಶನಿಮಾತ್ಮ ಆರು ಮೂರು ಆರು ಹನ್ನೊಂದರಲ್ಲಿ ಪಾಪಗ್ರಹಗಳು ಪಣಪರಸ್ಥಾನಗಳ ಉಪಚಯ ಸ್ಥಾನಗಳಿದ್ದಾಗ ಶುಭವನ್ನ ಉಂಟು ಮಾಡ್ತಾರೆ ಅಂತ. ಸೊ ಹಾಗಾಗಿ ಈ ವೃಷಭ ರಾಶಿಯವರು ಕ್ಯಾರೆಕ್ಟರ್ ಏನಪ್ಪಾ ಅಂತ ಹೇಳಿದ್ರೆ, ಇವರು ಒಂಥರ ಪ್ರೀತಿಗಾಗಿ ಹಂಬಲಿಸ್ತಕ್ಕಂಥವರು. ಅದರಲ್ಲೂ ತಾಯಿಯ ಪ್ರೀತಿ ಅಂದ್ರೆ ಸಾಕಷ್ಟು ಮುಂದೆ. ಎಲ್ಲರಿಗಿಂತ ತಾಯಿ ಮೇಲೆ ಪ್ರೀತಿ ಇರ್ತಕ್ಕಂಥ ರಾಶಿ ಯಾವ್ದಪ್ಪ ಅಂತಂದ್ರೆ ವೃಷಭ ರಾಶಿನಿ. ಯಾಕೆ ಅಂದ್ರೆ ಅಲ್ಲಿ ಚಂದ್ರ ಉಚ್ಚನಾಗ್ತಾನೆ. ಶ್ರೀಕೃಷ್ಣ ಹುಟ್ಟಿರ್ತಕ್ಕಂಥದ್ದು ರೋಹಿಣಿ ನಕ್ಷತ್ರದಲ್ಲಿ, ಶನೇಶ್ವರ ಸ್ವಾಮಿ ಹುಟ್ಟಿರ್ತಕ್ಕಂಥದ್ದು ವೈಶಾಖ ಮಾಸ ರೋಹಿಣಿ ನಕ್ಷತ್ರದಲ್ಲೇನೆ. ಅವರು ತಾನು ಆವಾಗಲೇ ಸ್ಟಾರ್ಟಿಂಗಲ್ಲೇ ಹೇಳಿದೆ, ತಾಯಿಗೆ ಗೌರವ ಕೊಡತಕ್ಕಂಥವರಲ್ಲಿ ಇವು ಮೂರು ಜನರು ಅಗ್ರಗಣ್ಯರು. ಯಾರ್ಯಾರು? ವಿಘ್ನೇಶ್ವರ, ರಾವಣೇಶ್ವರ, ಶನೇಶ್ವರ, ಮೂರು ಜನ ಈಶ್ವರ ಪಟ್ಟವನ್ನು ಪಡೆದಿರ್ತಕ್ಕಂಥವರು, ತಾಯಿಗೆ ಗೌರವವನ್ನು ಕೊಡ್ತಕ್ಕಂಥವರು. ಹಾಗಾಗಿ ಈ ವೃಷಭ ರಾಶಿಯಲ್ಲಿ ಆ ಕ್ಯಾರೆಕ್ಟರ್ ಹೇಗಪ್ಪ ಅಂತ ಹೇಳಿದ್ರೆ ಮಮತೆ, ಪ್ರೀತಿ, ವಾತ್ಸಲ್ಯ, ತಾಯಿಯ ಒಂದು ಅನುಕರಣೆ, ಅನುಸರಣೆ. ಇವರು ಹುಟ್ಟಿರ್ತಕ್ಕಂಥದ್ದು ದುಡಿಮೆಗಾಗಿನೇ ನಾನು ಹುಟ್ಟಿದ್ದೀನಿ ಅನ್ನೋ ಥರ ಇರ್ತಾರೆ. ಮತ್ತೆ ಎಲ್ಲವನ್ನ ಅವರು ಸಹಿಸಿಕೊಳ್ಳುವಂತಹ ಶಕ್ತಿ ಇರ್ತಕ್ಕಂಥವರು, ತ್ಯಾಗ ಮಾಡ್ತಕ್ಕಂಥವರು, ತ್ಯಾಗಿಗಳು. ಅಂದ್ರೆ ಏನು, ನಮಗಿಂತ ಇನ್ನೊಬ್ರು ಬದುಕ್ತಾರ, ಬದುಕ್ಲಿ, ನೋ ಪ್ರಾಬ್ಲಮ್, ಅವರು ಚೆನ್ನಾಗಿರ್ಲಿ, ನಾನು ಚೆನ್ನಾಗಿರ್ಲಿ, ನನ್ನ ಮೇಲೆ ಬರ್ತಾರ, ನೋ ಪ್ರಾಬ್ಲಮ್. ಅದಕ್ಕೆ ಅಲ್ಲಿ ಏನ್ ಕೊಟ್ಟಿದ್ದೀವಿ, ಏನ್ ರಾಶಿ ಅಂತ ಹೇಳಿದೀವಿ, ವೃಷಭ, ವೃಷಭ ರೂಢ, ಎತ್ತು, ದನ. ಅದೇನ್ ಮಾಡತ್ತೆ, ನಮ್ಮನ್ನ ಸಾಕ್ತಾ ಇದೆ. ರೈತ ಏನ್ ಮಾಡ್ತಾನೆ, ಅದ್ರ ಮೇಲೆ ಹೇಗಳನ್ನ ಕಟ್ಟಿ ನೇಗಳನ್ನ ಕಟ್ಟಿ ನಡೆಸ್ತಾ ಇರ್ತಾನೆ. ಅದು ದುಡಿಯೋದರಿಂದ ಇಡೀ ಪ್ರಪಂಚದಲ್ಲಿ ಸಿಗ್ತಾ ಇದೆ ಅನ್ನ. ರೈತನ ಜೀವನ ಯಾರಿಂದ? ವೃಷಭದಿಂದ. ಸೊ ಹಾಗೆ ಅದರ ಕ್ಯಾರೆಕ್ಟರ್ ಹಾಗೇನೆ. ಆದರೆ ಈಗ ಈ ಒಂದು ವೃಷಭ ರಾಶಿಯವರಿಗೆ ಶನಿಮಾತ್ಮ ಹನ್ನೊಂದನೇ ಸ್ಥಾನದಲ್ಲಿ ಬಂದಿರತಕ್ಕಂಥದ್ದು ಅತ್ಯಂತ ಲಾಭದಾಯಕವಾದಂಥ ಒಂದು ಸಮಯ. ಈ ಸಮಯದಲ್ಲಿ ಅವರು ಏನು ತನ್ನ ಕಾರ್ಯಗಳನ್ನ, ನ್ಯಾಯಬದ್ಧವಾಗಿರ್ತಕ್ಕಂಥ ಕೋರಿಕೆಗಳನ್ನ ಪೂರೈಸಿಕೊಳ್ಳಬಹುದು, ಲಾಭವನ್ನ ಪಡ್ಕೊಳ್ಳಬಹುದು. ಸೊ ಹತ್ತರಲ್ಲಿದ್ದಾಗ ಕೆಲಸದ ಬಾಧೆ, ಅವರು ಮಾಡೋದಕ್ಕೆ ಸಾಧ್ಯವಾಗುತ್ತಿಲ್ಲ. ಸೆಕೆಂಡ್ ಇನ್ವೆಸ್ಟ್ಮೆಂಟು ಈಗ ಇಷ್ಟು ಸಹ ಹತ್ತನೇ ಮನೆಯಲ್ಲಿತ್ತು.
ಶನಿಮಾತ್ಮ ಅವರಿಗೆ ಹತ್ತನೇ ಮನೆಯಲ್ಲಿದ್ದಾಗ ಏನಾಗತ್ತೆ, ಕೆಲಸ ಕೈಯಲ್ಲಿರುತ್ತೆ, ಕೆಲಸ ಕೈಯಲ್ಲಿರುತ್ತೆ, ಆದ್ರೆ ಅದು ಪೂರ್ಣ ಆಗಲ್ಲ, ಪೂರ್ಣ ಮಾಡೋಕ್ಕಾಗ್ತಾ ಇಲ್ಲ, ಪ್ರಯತ್ನ ಮಾಡ್ತಿದೀವಿ ಆಗ್ತಾ ಇಲ್ಲ. ಸೊ ಆಮೇಲೆ ಸೆಕೆಂಡ್ ಇನ್ವೆಸ್ಟ್ ಮಾಡ್ತಕ್ಕಂಥ ಪ್ರಯತ್ನ, ಎಲ್ಲ ಒಂದು ಅಪರಾಣ ಕರ್ಮಗಳನ್ನ ಮಾಡೋದು. ಎಲ್ಲಿ ನೋಡಿದ್ರು ಸ್ವಲ್ಪ ಆ ಅಲ್ಲಿ ಸಾವು ಹೋಗಿದ್ವಿ, ಇಲ್ಲಿ ಸಾವು ಹೋಗಿದ್ವಿ, ಏನೋ ಈ ಸಾರಿ ಸುಮಾರು ಜನ ಕಳ್ಕೊಂಡ್ಬಿಟ್ವಿ ಸರ್, ನನ್ನ ಫ್ರೆಂಡನ್ನ ಕಳ್ಕೊಂಡ್ಬಿಟ್ಟೆ, ನಮ್ಮ ರಿಲೇಷನ್ ಅಲ್ಲಿ ತುಂಬಾ ಬೇಕಾದವ್ರನ್ನ ಕಳ್ಕೊಂಡ್ಬಿಟ್ಟೆ ಅಂತಕ್ಕಂಥ ವಿಚಾರಗಳನ್ನ ವೃಷಭ ರಾಶಿಯವರು ಈ ಒಂದು ಎರಡೂವರೆ ವರ್ಷಗಳಿಂದ ಕಂಡಿರ್ತಾರೆ, ಕೇಳಿರ್ತಾರೆ, ನೋಡಿರ್ತಾರೆ. ಆದ್ರೆ ಈಗ ಅದೆಲ್ಲ ಬದಲಾವಣೆಗಳಾಗತ್ತೆ. ಹಾಗಾಗಿ ಹನ್ನೊಂದು ಅಂತಕ್ಕಂಥದ್ದು ಲಾಭಸ್ಥಾನ, ಆನಂದ, ಸಂತೋಷ, ಅದೃಷ್ಟ, ಆಯುಷು ಚೆನ್ನಾಗಿರುತ್ತೆ. ಇದು ಎರಡೂವರೆ ವರ್ಷಗಳ ಕಾಲ ಹಾಗೇ ಇರುತ್ತೆ. ಶನಿ ದೃಷ್ಟಿ ಮೂರನೇ ಮನೆಯ ಮೇಲೆ ಬೀಳುತ್ತೆ ಅಂತ ಹೇಳಿದೀವಿ. ಶನಿ ದೃಷ್ಟಿ ಮೂರನೇ ಮೇಲೆ ಬೀಳೋದ್ರಿಂದ ಇಲ್ಲಿ ಸ್ವಲ್ಪ ಕೇರ್ ತಗೊಳ್ಬೇಕು. ನಾವು ಲಾಭ ಇದೆ ಅಂತ ಹೇಳಿದ ತಕ್ಷಣ ನಮಗ್ ಲಾಭ ಇದೆ ಅಂತ ಹೇಳಿ ಮನೇಲಿ ಮಲ್ಕೊಂಡ್ಬಿಟ್ರೆ ಬರುತ್ತಾ? ಅವನು ಮೊದಲೇ ಕರ್ಮಕಾರಕ, ನೀನ್ ಕೆಲಸ ಮಾಡು ಸಂಬಳ ತಗೋ ಅನ್ನೋನು. ಈಗ ನಾವು ಹನ್ನೊಂದನೇ ಮನೆಯಲ್ಲಿದ್ದಾನೆ, ಲಾಭ ಕೊಡ್ತಾನೆ ಅಂದ್ರೆ ಹೇಗೆ? ಸುಮ್ಮನೆ ಇದ್ರೆ ಆಗತ್ತಾ ಅದು? ಆಗಲ್ಲ. ಯಾಕೆಂದ್ರೆ ಶನಿ ಏನ್ ಮಾಡ್ತಾನೆ, ಈ ಮೂರನೇ ಮನೆಯ ಮೇಲೆ ದೃಷ್ಟಿಯನ್ನು ಬೀಳ್ತಾ ಇದ್ದಾನೆ. ಅಂದ್ರೆ ಯಾರು? ಲಗ್ನ ರಾಶಿಯ ಮೇಲೆ. ರಾಶಿ ಯಾರು? ಚಂದ್ರ. ಮತ್ತೆ ಅದೇನಾಗತ್ತೆ? ನಿಧಾನ, ಆಲಸ್ಯ, ಸೋಮಾರಿತನ, ಏ ಬಿಡು ಆಮೇಲೆ ಮಾಡ್ಕೊಳ್ಳೋಣ, ನಮ್ಮ ಕೈಯಲ್ಲಿ ತಾನೇ ಇದೆ, ನಮಗೆಲ್ಲ ಗೊತ್ತಿದೆ ತಾನೇ, ನೆಗ್ಲಿಜೇಷನ್ನು, ಇದನ್ನು ಮಾಡಬೇಡಿ. ಇದನ್ನು ಮಾಡಿದ್ರೆ ಪರಮಾತ್ಮ ನಿಮ್ಮನ್ನ ಕ್ಷಮಿಸೋದಿಲ್ಲ. ಅವನು ಯಾ ನಾ ಮೊದಲೇ ಹೇಳಿದೀನಿ, ಯಾರೇ ಆದ್ರೂ ಬಿಡಲ್ಲ. ಸಮಯ ಚೆನ್ನಾಗಿದೆ ಅಂತ ಹೇಳಿದ್ರೆ ಇನ್ನು ನಿಮ್ಮ ಎಫರ್ಟ್ಗೆ ನಿಮಗೆ ದಾರಿ ಸಿಕ್ಕಿದೆ ಅಂತ ಅರ್ಥ. ಅರ್ಥವಾಯ್ತಾ? ನೀವು ಮಾಡೋ ಕೆಲ್ಸಕ್ಕೆ, ನೀವು ಹೋಗೋ ಕೆಲಸದಲ್ಲಿ ತಡೆಗಳಿಲ್ಲ, ಮುನ್ನುಗ್ಗು ಅಂತ. ಅಲ್ಲೇ ನಿಂತ್ಕೊಂಡ್ಬಿಟ್ಟು ನನಗೆ ಅಲ್ಲಿಗೆ ಹೋಗ್ತೀನಿ ಅಂದ್ರೆ ಆಗತ್ತಾ? ಏರ್ಪೋರ್ಟ್ಗೆ ಹೋಗ್ಬೇಕು ಅಂತಂದ್ರೆ ನಾನು ಕಾರ್ ಹಿಡಿಬೇಕು, ಕುತ್ಕೊಳ್ಬೇಕು, ಹೋಗ್ಬೇಕು, ಫ್ಲೈಟ್ ಹತ್ಬೇಕು. ನನಗೆ ಟೈಮ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮನೇಲಿ ಕುತ್ಕೊಂಡಿದ್ರೆ ಯಾರು ಕರ್ಕೊಂಡು ಹೋಗ್ತಾರೆ? ನಾನೇ ಹೋಗ್ಬೇಕಲ್ವಾ? ಹಾಗೆ ನೀವು ಪ್ರಯತ್ನವನ್ನ ಚುರುಕು ಮಾಡಿ, ಸೋಮಾರಿತನ ಮಾಡಬೇಡಿ, ಆಲಸ್ಯ ಮಾಡಬೇಡಿ. ಇನ್ನ ಐದನೇ ದೃಷ್ಟಿ ಎಲ್ಲಿಂದ? ವೃಷಭ ರಾಶಿಯವರಿಗೆ ಐದನೇ ದೃಷ್ಟಿ. ಐದು ಅಂತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಈ ಲಗ್ನ ರಾಶಿ ಅಂತಕ್ಕಂಥದ್ದು ಮನಸ್ಸು, ಐದನೇ ಅಂತಕ್ಕಂಥದ್ದು ಒಳಗಡೆ ಇರ್ತಕ್ಕಂಥ ಇಂಟರ್ನಲ್ ಎಕ್ಸ್ಟ್ರಾ ಮೈಂಡ್, ಅದು ಎಕ್ಸ್ಟ್ರಾ ಚಿಂತನೆ, ಅದು ದೈವ ಚಿಂತನೆ. ಒಳಗಡೆ ಒಂದೊಂದು ಸರ್ತಿ ಮಾತಾಡ್ತಾ ಇರುತ್ತೆ, ಇಲ್ಲ ಹೀಗಾಗು ಹಾಗೆ ಮಾಡು ಅಂತ ಹೇಳ್ತಾ ಇರುತ್ತಲ್ವಾ, ಆ ಥರ ಎಕ್ಸ್ಟ್ರಾ ಮೈಂಡ್ ಅದು ಮನೋಬುದ್ಧಿ.
ಅಲ್ಲೇನಾಗತ್ತೆ, ಸ್ವಲ್ಪ ಪ್ರೀತಿಯ ಕಡೆ ಬಾಳ್ತೀವಿ, ಜೂಜಾಟ, ಎಕ್ಸ್ಟ್ರಾ ಅಫೇರು ಇದಕ್ಕೆಲ್ಲ ಬರೋದಕ್ಕೆ ಸಾಧ್ಯತೆಗಳಿರುತ್ತೆ. ಇದಕ್ಕೆ ಮನಸ್ಸು ಕೊಡಬೇಡಿ. ಹನ್ನೊಂದನೇ ಲಾಭ ಅಂತಕ್ಕಂಥದ್ದು ಸುಖವನ್ನ ಕೊಡುತ್ತೆ. ಸೊ ಹಾಗೆ ನೀವು ಸ್ವಲ್ಪ ಜೂಜಾಟವನ್ನ ಒಂದೇ ಸರ್ತಿ ಒಂದಕ್ಕಿಂತ ಎರಡು ಮಾಡ್ಕೊಳ್ಳೋಣ, ಡಬಲ್ ಮಾಡ್ಕೊಳ್ಳ ಡಬ್ಲಿಂಗ್ ಮಾಡ್ಕೊಳ್ಳೋಣ ಅಂತೆಲ್ಲ ಹೋಗ್ಬೇಡಿ. ಮಕ್ಕಳಿಗೆ ತೊಂದರೆ ಇರುತ್ತೆ. ಮಕ್ಕಳು ಮಾಡ್ಕೊಳ್ಳೋದ್ರಲ್ಲಿ ಸ್ವಲ್ಪ ನಿಧಾನವಾಗಿರ್ತಕ್ಕಂಥವ್ರಿಗೆ ಮಕ್ಕಳಾಗತ್ತೆ. ಪೂರ್ವಿಕರಲ್ಲಿ ಮನಸ್ತಾಪವನ್ನ ಮಾಡ್ಕೊಳ್ಬೇಡಿ. ಪೂರ್ವಿಕರಿಗೆ ಹೆಚ್ಚಾಗಿ ಪ್ರೀತಿಯನ್ನ ಕೊಡಿ. ಸಾಲ ತೀರಿಸುವಂತ ಸಮಯ ನಿಮಗಿದೆ, ಸಾಲವನ್ನ ತೀರಿಸೋದಕ್ಕೆ ಪ್ಲಾನ್ ಅನ್ನ ಮಾಡಿ. ಈ ಐದನೇ ಮನೆ ಅಂತಕ್ಕಂಥದ್ದು ಕುಲದೈವ ಅಂತ ಕರಿತೀವಿ. ಮೊದಲು ನೀವೇನ್ ಮಾಡಿ, ಈ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಆಗ್ತಿದ್ದಂಗೆನೆ ನಿಮ್ಮ ಕುಲದೇವತೆಗೆ ಹೋಗಿ ಮೊದಲು ನಿಮ್ಮ ಪೂಜೆಯನ್ನ ಸಲ್ಲಿಸಿ ಬನ್ನಿ. ಆಗ್ಲೇ ಆ ಪರಮಾತ್ಮನ ಅನುಗ್ರಹ ನಿಮಗೆ ಸಂಪೂರ್ಣವಾಗಿ ಕ್ಲಿಯರ್ ಆಗೋದು. ಶನಿಮಾತ್ಮ ಈಗ ಎಂಟನೇ ದೃಷ್ಟಿ, ಆಯುಷ್ ಗಂಡಾಂತರ ಇಲ್ಲ. ಸ್ವಲ್ಪ ಆಯುಷ್ ಗಂಡಾಂತರ ಅಂತಕ್ಕಂಥದ್ದೇನೋ ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ, ಇನ್ಸೂರೆನ್ಸ್ ಬರುತ್ತೆ ನಿಮಗೆ, ಪಿ ಎಫ್ ಬರುತ್ತೆ, ಗ್ರಾಜ್ಯುಟಿ ಬರುತ್ತೆ, ಯಾವುದಾದ್ರೂ ಅದೃಷ್ಟವಾದಂಥ ಹಣ ಬರಬಹುದು, ಲಾಟ್ರಿ ಏನಾದ್ರೂ ಬರಬಹುದು, ಅಥವಾ ಸಡನ್ ಆಗಿ ಇದ್ದಕ್ಕಿದ್ದಾಗೆ ನಿಮಗೆ ಎಲ್ಲೋ ಒಂದು ಕಡೆ ದುಡ್ಡು ಬರುವಂಥದ್ದು ಸಿಗತ್ತೆ. ಪೂರ್ವಿಕರ ಆಸ್ತಿ ಬರೋ ಸಾಧ್ಯತೆಗಳಿರುತ್ತೆ. ಅದಕ್ಕೆ ತಕ್ಕಾಗಿ ನೀವು ಪ್ಲಾನ್ ಸರಿಯಾಗಿ ಮಾಡ್ಕೊಳ್ಬೇಕು, ಅದು ಮುಖ್ಯ. ಪ್ಲಾನಿಂಗ್ ಇಲ್ದಿರ ಸುಮ್ಮನೆ ನಾನು ಕಷ್ಟ ಪಡೆದಿರ ಹಂಗೆ ಬಂದ್ಬಿಡುತ್ತೆ ಅಂದ್ರೆ ಅದೆಲ್ಲ ಬರಲ್ಲ. ಪ್ರಯತ್ನ ಪಡಬೇಕು, ಪ್ಲಾನಿಂಗ್ ಮಾಡ್ಕೊಳ್ಬೇಕು, ಓಡಾಡಬೇಕು, ಸಿಗುತ್ತೆ ಅಂತ ಹೇಳ್ತಾ ಇದೆ ಅಷ್ಟೇನೆ. ನಿಮ್ ಕೈಗೆ ತಂದು ಅದು ಕೊಡೋಲ್ಲ, ಸಿಗುತ್ತೆ. ಸೊ ಹಾಗಾಗಿ ನೀವು ಅದನ್ನ ಪ್ರಯೋಗ ಮಾಡಿ. ಓಕೆ, ಇವ್ರೇನ್ ಮಾಡಬೇಕು, ಇಲ್ಲಿ ತಮಿಳ್ನಾಡಲ್ಲಿ ದೇವಸ್ಥಾನಗಳಿದ್ದಾವೆ, ತಮಿಳ್ನಾಡಿಗೆ ಹೋಗ್ಬೇಕು ಅಂತಿಲ್ಲ. ಮಧುರೆ ಶನಿಮಾತ್ ದೇವಸ್ಥಾನ ಇದೆ, ಅಥವಾ ಇಲ್ಲಿ ಪಾವಗಡ ಶನಿಮಾತ್ಮ ದೇವಸ್ಥಾನ ಇದೆ, ಅಥವಾ ಬೆಂಗಳೂರಲ್ಲೇ ಇರ್ತಕ್ಕಂಥ ದೇವಸ್ಥಾನಕ್ಕೆ ಹೋಗಿ. ನಮ್ಮ ತಿಂಡ್ಲಲ್ಲಿ ಶನಿಮಾತ್ಮ ದೇವಸ್ಥಾನ ಇದೆ, ಅಲ್ಲಿ ಶನಿಮಾತ್ಮನಿಗೆ ಅಭಿಷೇಕ ಮಾಡೋದಕ್ಕೆ ಅಂತಾನೆ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಆ ದೇವಸ್ಥಾನಕ್ಕೆ ಬನ್ನಿ, ಅಲ್ಲೂ ಸ್ನ ಅಭಿಷೇಕವನ್ನ ಮಾಡಿಸಿ, ಪೂಜೆಯನ್ನ ಮಾಡಿಸಿ. ಯಾಕೆಂದ್ರೆ ಈ ಎರಡು ಇದು ಈ ಐದನೇ ಮನೆ ಎಂಟನೇ ಮನೆ ಅಂತಕ್ಕಂಥದ್ದು ಬಂದಾಗ ಏನಾಗತ್ತೆ ಅಂದ್ರೆ ದುಶ್ಚಟಗಳನ್ನ ಹತ್ರ ತಂದ್ಬಿಡ್ತಾನೆ, ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತದು. ಇಲ್ಲಿ ಲಾಭ ಅಂತಕ್ಕಂಥದ್ದು ನಿಮಗೆ ಗೊತ್ತಾಗ್ಬಿಡುತ್ತೆ, ಮನಸ್ಸಿಗೆ ಒಂಥರ ಗೊತ್ತಾಗ್ಬಿಡುತ್ತೆ, ಏ ನನಗೆ ಒಳ್ಳೇದು ಬರ್ತಾ, ನಾನು ಹೇಳಿನೇ ಗೊತ್ತಾಗಬೇಕಂತ ಏನಿಲ್ಲ, ಆಟೋಮೆಟಿಕ್ ಆಗಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಅವಾಗ ಏನಾಗುತ್ತೆ, ಈ ಮನಸ್ಸು ಮಂಕು ಬುದ್ಧಿ ಬೇರೆ ಕಡೆ ವಾಲೋದಕ್ಕೆ ಶುರುವಾಗತ್ತೆ. ಹಣಮದ ಅಂತ ಹೇಳ್ತೀವಲ್ವಾ, ಆ ಹಣಮದ ಏನ್ ಮಾಡ್ಬಿಡುತ್ತೆ, ನಮ್ಮನ್ನ ಮಾಯೆಯನ್ನ ಮಾಡ್ಬಿಡುತ್ತೆ. ಅದು ಐದು ಎಂಟನೇ ಮನೆ. ಆ ಐದು ಎಂಟನೇ ಮನೆ ಅಂತಕ್ಕಂಥದ್ದು ಬಹಳ ಕೆಟ್ಟದು. ಅದನ್ನ ನಾವು ಸರಿಪಡಿಸ್ಕೊಳ್ಬೇಕಾದ್ರೆ ಸ್ವಾಮಿಯ ಅನುಗ್ರಹಗಳಲ್ಲಿ ಬೀಳಬೇಕು, ಆವಾಗ ನಮಗೆ ಸಾಧ್ಯವಾಗತ್ತೆ. ಸೊ ಹಾಗಾಗಿ ತಮಿಳ್ನಾಡಲ್ಲಿ ತಿರುಕೊಲ್ಲಿ ಶನೇಶ್ವರ ಸ್ವಾಮಿ ಅಂತ ಇದೆ, ಅಲ್ಲಿಗೆ ಹೋಗಿ ಒಂದು ದರ್ಶನವನ್ನು ಮಾಡ್ಕೊಂಬನ್ನಿ, ನಿಮಗೆ ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ನಮ್ಮ ಉದ್ದೇಶ ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತಕ್ಕಂಥದ್ರಿಂದ ನಿಮಗೆ ತಿಳಿಸ್ತಾ ಇದ್ದೀವಿ. ನೀವು ಸಹ ಎಲ್ಲರಿಗೂ ತಿಳಿಸಿ, ಎಲ್ರಿಗೂ ಒಳ್ಳೆಯದಾಗ್ಲಿ. ಈ ಶನೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಅಂದ್ರೆ ಇದೊಂದು ಸುಲಭವಾದಂಥ ಮಾರ್ಗ. ನೀನೇನು ಮಾಡಬೇಡ, ನಿನ್ನ ಕೈಯಲಾದಂಥ ಮಟ್ಟಿಗೆ ಸಹಾಯವನ್ನು ಮಾಡು ಅಷ್ಟೇ. ಪರೋಪಕಾರಂ ಇದಂ ಶರೀರಂ. ಜೈ ಶನಿದೇವ, ಜೈ ಗುರುದೇವ. ಅರ್ಥವಾಯ್ತಾ?